ಆಮೇಲೆ ನಿಮ್ಗಿದು ಫಸ್ಟ್ ಲೇಯರ್ ಬ್ಯಾರಿಯರ್ ಅಂತ ಕರಿತೀವಿ, ಡಿಫೆನ್ಸ್ ಬ್ಯಾರಿಯರ್. ಈಗ ಒಂಥರ ಯುದ್ಧ ಸೈನಿಕರು ಹೆಂಗೆ ನಿಂತಿರ್ತಾರೆ, ಏನೋ ಆಯುಧ ಸನ್ನದ್ಧರಾಗಿ, ಇದು ಅಷ್ಟೇ ನಿಮಗೆ ಬರುವಂಥ ರೇಡಿಯೇಷನ್ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಎಲ್ಲವನ್ನು ತಡೆಯುತ್ತದೆ. ಮತ್ತು ಒಳಗಡೆ ಒಳಗಡೆ ಇರುವಂಥ ಬೆಳೆಗಳಿಗೆ ಒಂದು ಪ್ರೊಟೆಕ್ಷನ್ನ ಕೊಡ್ತದೆ. ಮತ್ತು ಇದರಲ್ಲಿ ಇದನ್ನು ನೀವು ಗೊಬ್ಬರನಾರು ಮಾಡಾಕ್ಬೋದು, ಅದೇ ರೀತಿ ಮಲ್ಚಿಂಗ್ ಮಾಡ್ಬೋದು. ಈಗ ನೋಡಿ, ಈ ಸೊಪ್ಪನ್ನು ಹಸ ಹಸು ಅಥವಾ ಎಮ್ಮೆ ತಿಂದು ಅದರಿಂದ ಬರೋ ವೇಸ್ಟನ್ನು ಹಾಕೋ ಬದಲು ಡೈರೆಕ್ಟಾಗಿ ಇದನ್ನೇ ಹಾಕ್ಬೋದು.
ಹಾಯ್ ಎಲ್ಲ ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ಮತ್ತೊಂದು ಹೊಸ ಹೊಸ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಇವತ್ತು ನನ್ನ ಕೈಯಲ್ಲಿ ಇನ್ನು glycidia ಅನ್ನೋದು ಒಂದು ಗಿಡದ ಕಡ್ಡಿ ಇದೆ. ಇದು ಯಾವ ರೀತಿ ಹೆಲ್ಪ್ಫುಲ್ ಆಗುತ್ತೆ ಅಂದರೆ, ನೀವು ಅದೇ ಸರ್ಕಾರಿ ಗೊಬ್ಬರ ಯೂರಿಯಾದನ್ನೆಲ್ಲ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಆಗಿದೆ ಈಗಿನ ದಿನ ದಿನಮಾನಗಳಲ್ಲಿ. ಅದೇ ನೀವು ನ್ಯಾಚುರಲ್ ಆಗಿ ಯೂರಿಯಾನ ಒಂದು ಗಿಡಕ್ಕೆ ಯಾವ ರೀತಿ ಕೊಡಬೇಕು, ಆಮೇಲೆ ಇಲ್ಲೇ ನೀವು ನೋಡ್ತಿರಲ್ಲ ಸುತ್ತಮುತ್ತ ಇದೆಲ್ಲ ಪೂರ್ತಿ ಒಂದು ಈ ಒಂದು ಗಿಡದ್ದೇ ಸಸಿ ಮಾಡ್ತಿದ್ದಾರೆ. ಸೊ ಇದು ನಮ್ಮ ಬೆಳೆಗೆ ನಾವು ಹಾಕಿರ್ತಕ್ಕಂಥ ಬೆಳೆಗೆ ಯಾವ ರೀತಿಯಾಗಿ ಹೆಲ್ಪ್ಫುಲ್ ಆಗುತ್ತೆ, ಆಮೇಲೆ ನೈಟ್ರೋಜನ್ ಅಂತ ನಾವೇನು ಕರಿತೀವಲ್ಲ ಇದನ್ನು ಯಾವ ರೀತಿ ಫಿಕ್ಸೇಷನ್ ಅಂದರೆ ಯಾವ ರೀತಿ ಸಂಪೂರ್ಣವಾಗಿ ಕೊಡುತ್ತೆ, ಇದನ್ನೆಲ್ಲ ನಮ್ಮ ಸಂಪೂರ್ಣವಾಗಿ ಮಾಹಿತಿನ ನಮ್ಮ ಕೀರ್ತಿಗೌಡ ಸರ್ ನಮಗೆ ತಿಳಿಸ್ಕೊಡ್ತಾರೆ. ಸೊ ಬನ್ನಿ ಅವ್ರನ್ನ ಮೀಟ್ ಮಾಡೋಣ. ಸರ್ ನಮಸ್ತೆ. ಸರ್ ನಮಸ್ತೆ.
ಸರ್ ನಮಸ್ಕಾರ. ಸರ್ ಬನ್ನಿ. ನಮಸ್ಕಾರ ರೈತ ಬಂದವರೇ, ಈಗ ನೀವು ನೋಡ್ತಾ ಇರ್ಬೋದು, ಈಗ ನಾವೇನು ಈಗ ಸರ್ ಹೇಳಿದ್ರು ಅದು ಇದು ಒಂಥರ ರೈತನ ಪಾಲಿನ ಅಮೃತ ಇದ್ದಂಗೆ, ಅಂದರೆ ಕೃಷಿ ಅಮೃತ ಇದು. ಯಾಕೆಂದರೆ ನಿಮ್ಗೆ ಏನು ಈಗ ನಾವು ಯೂರಿಯಾ ಅಂತೆಲ್ಲ ಸುಮಾರು ಗೊಬ್ಬರಗಳನ್ನ ತಂದು ಇವತ್ತು ಸುರಿದು ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡ್ತಾಯಿದ್ದೀವಿ ಮತ್ತು ಕಂಟಾಮಿನೇಟೆಡ್ ಮಾಡ್ತಾಯಿದ್ದೀವಿ. ಅದನ್ನೆಲ್ಲ ಹೊರತುಪಡಿಸಿ ಇದೇನು ನೋಡ್ತಾ ಇದ್ದೀರಾ, ಇದೆಲ್ಲ ನೋಡಿ ಸುತ್ತ ನಾವು ಬೇಲಿಗೆಲ್ಲ ಅದನ್ನೇ ಹಾಕಿದ್ದೀವಿ. ಸೊ ಈಗ ಈ ಗ್ಲಿರಿಸೀಡಿಯಾದ ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಸೊ glycidia ಅಂದರೆ ಮೊದಲು ಆ ಹೆಸರಿನ ಅರ್ಥವನ್ನು ಅದು ತಿಳಿಸ್ತೀನಿ ನಿಮಗೆ. ಸೊ glycidia ಅಂದರೆ ಇಂಗ್ಲೀಷ್ನಲ್ಲಿ ಇಲಿಯನ್ನು ಕೊಲ್ಲುವ ಗಿಡ ಅಥವಾ ಇಲಿ ಇಲಿಯನ್ನು ಸಾಯಿಸೋ ಗಿಡ ಅಂತ ಕರಿತೀವಿ. ಸೊ ಇದು ಎಲೆಗಳು ಏನು ಕಾಣ್ತಾ ಇದೆ, ನಿಮ್ಮ ತೋಟದಲ್ಲಿ ಹೆಗ್ಗಣ ಅಥವಾ ಇಲಿಗಳ ಕಾಟ ಜಾಸ್ತಿ ಇದೆ ಅಂದರೆ ಈ ಎಲೆಗಳನ್ನ ಕುಟ್ಟಿ ಪುಡಿ ಮಾಡಿ, ಅಂದರೆ ಸ್ವಲ್ಪ ತೇವಾಂಶ ಭರಿತವಾಗಿ ಅದನ್ನು ಅನ್ನಕ್ಕೆ, ಬಿಳಿಯ ಅನ್ನಕ್ಕೆ ಕಲಸ್ಬಿಟ್ಟು ಉಂಡೆ ಮಾಡಿ ಇಡೋದ್ರಿಂದ ಅದನ್ನು ತಿಂದಂಥ ಇಲಿಗಳು, ಹೆಗ್ಗಣಗಳು ಇವು ಸಾಯ್ತವೆ. ಸೊ ಆ ಕಾರಣದಿಂದನೇ ಇದನ್ನು glycidia ಅಂತ ಕರೀತಾರೆ. ಸೊ ಈಗ glycidia ಮೇಜರಾಗಿ ಅದೊಂದಕ್ಕೇನೋ ಉಪಯೋಗ ಖಂಡಿತ ಇಲ್ಲವೇ ಇಲ್ಲ. ಇದರ ಉಪಯೋಗಗಳು ಹೇಳ್ತಾ ಹೋದಷ್ಟು ಪಟ್ಟಿ ಬೆಳೀತಾ ಹೋಗುತ್ತೆ ದೊಡ್ಡದಾಗಿ. ಸೊ ಗ್ಲಿರಿಸೀಡಿಯಾನ ಬಹುಮುಖ್ಯವಾಗಿ ನಾವು ಇದನ್ನು ಯಾವ ಬೆಳೆಗಾದರೂ ಮಾಡ್ಬೋದು. ಈಗ ಯೂನಿವರ್ಸಲ್ ಡೋನರ್ ಅಂತ ಕರಿತೀವಿ ನಮ್ಮ ಬ್ಲಡ್ ಗ್ರೂಪಲ್ಲಿ ಕೆಲವೊಂದನ್ನು. ಸೊ ಇದರಲ್ಲೂ ಅಷ್ಟೇ ನಮ್ಮ ಎಲ್ಲ ಬೆಳೆಗಳಿಗೂ ಒಂಥರ ಯೂನಿವರ್ಸಲ್ ಡೋನರ್ ಅಂತ ಕರಿಬೋದು. ನಿಮಗೆ ನ್ಯೂಟ್ರಿಷನ್ನ ಧಾರೆ ಎರಿಯೋಕ್ಕೆ ಅಂತಲೇ ಭೂಮಿ ಮೇಲೆ ಗಿಡ ಹುಟ್ಟಿದೆ, ಸರಿನಾ?
ಹೌದು.
ಇದು ಬೇರೆ ಯಾವುದೇ ಗಿಡದಿಂದ ನ್ಯೂಟ್ರಿಷನ್ನ ಕಸಿದ್ಕೊಳ್ಳಲ್ಲ. ಇದು ನೀವು ಯಾವುದೇ ಗಿಡದ ಮಧ್ಯೆ ಹಾಕಿದ್ರು ಕೂಡ glycidia ಅನ್ನೋದು ನ್ಯೂಟ್ರಿಷನ್ನ ಧಾರೆ ಎರಿತಾ ಬರ್ತದೆ. ಇದರದ ಉಪಯೋಗಗಳು ಅಗಾಧ ಇದೆ. ಈಗ ನೀವು ಹೊಸದಾಗಿ ಭೂಮಿ ಖರೀದಿ ಮಾಡ್ತೀರಾ, ಅಥವಾ ಅಲ್ಲಿ ಏನೂ ಮಾಡೋಕ್ಕೆ ಯೋಗ್ಯ ಅಲ್ಲದ ಭೂಮಿ, ಅಥವಾ ಸುಮಾರು ವರ್ಷಗಳಿಂದ ಅದರಲ್ಲಿ ವ್ಯವಸಾಯನ ಮಾಡಿರಲ್ಲ. ಸೊ ಈ ಥರ ಇದ್ದಂಥ ಸಂದರ್ಭದಲ್ಲಿ ನೀವು ಈ glycidia ಕಡ್ಡಿಗಳನ್ನು ಹಾಕಿ ಅದಕ್ಕೆ ಮಲ್ಚಿಂಗನ್ನು ಮಾಡಿ ಸುಮಾರು ಒಂದರಿಂದ ಎರಡು ವರ್ಷ ಮೂರು ವರ್ಷ ಮಲ್ಚಿಂಗನ್ನು ಮಾಡಿದಾಗ ನಿಮ್ಮ ಮಣ್ಣಲ್ಲಿ ಹ್ಯೂಮಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ಮತ್ತು ನ್ಯಾಚುರಲ್ ಆರ್ಗ್ಯಾನಿಕ್ ಕಾರ್ಬನ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ಮತ್ತು ನಿಮ್ಮದು ಕಂಟಾಮಿನೇಟೆಡ್ ಆಗಿರುವಂಥ ಸಾಯಿಲು ಅನ್ಹೆಲ್ದಿ ಬ್ಯಾಕ್ಟೀರಿಯಾಗಳು ಅಥವಾ ಏನು ಇದಿರುತ್ತೆ ಅದೆಲ್ಲ ನಿರ್ನಾಮ ಆಗಿ ಒಳ್ಳೆ ಮಣ್ಣು ಪೂರಕವಾಗಿ ರೂಪುಗೊಳ್ತದೆ.
ಆಮೇಲೆ ಗ್ಲಿರಿಸೀಡಿಯಾ ಬಂದು ಇದೊಂದು ಲೆಗ್ಯೂಮ್ನಸ್ ಪ್ಲ್ಯಾಂಟು. ವೈಜ್ಞಾನಿಕವಾಗಿ ಹೇಳೋದಾದರೆ ಇದೊಂದು ಲೆಗ್ಯೂಮ್ನಸ್ ಪ್ಲ್ಯಾಂಟು. ಅಂದರೆ ಇದು ನೈಟ್ರೋಜನ್ ಫಿಕ್ಸೇಷನ್, ಅಂದರೆ ಆ ಒಂದು ನೈಟ್ರೋಜನ್ನ ಸ್ಥಿರೀಕರಣವನ್ನು ಮಾಡುವಂಥ ಒಂದು ಕೆಲಸವನ್ನು ಈ ನಮ್ಮ ಗ್ಲಿರಿಸೀಡಿಯಾ ಗಿಡ ಮಾಡ್ತದೆ. ಇದನ್ನು ನೀವು ಬೇಲಿಗೆ ಒಂದೀಗ ಇನ್ನೂರು ಅಡಿ ಇನ್ನೂರು ಅಡಿ ಅಂತ ತಗೊಂಡ್ರೆ ಒಂದು ಎಂಟುನೂರು ಅಡಿ ಸುತ್ತಳತೆಯ ಒಂದು ಎಕರೆ ಬೇಲಿಗೆ ಸುಮಾರು ಒಂದು ಎಂಟುನೂರು ಗಿಡವನ್ನು ಒಂದು ಬೈ ಒಂದು ಹಾಕೋತೀನಿ ಅಂದರೆ ಎಂಟುನೂರು ಗಿಡವನ್ನು ಹಾಕೋಬೋದು. ಸೊ ನಮಗೆ ಅದರಲ್ಲಿ ಒಂದು ಗಿಡ, ಒಂದು ಬಲಿಷ್ಠವಾದಂಥ ಗಿಡ ಸುಮಾರು ಪ್ರ ಒಂದು ವರ್ಷಕ್ಕೆ ಹತ್ತರಿಂದ ಹದಿನೈದು ಕೆ ಜಿ ಹಸಿರೆಲೆ ಗೊಬ್ಬರವನ್ನು ಕೊಡ್ತದೆ. ಅಂದರೆ ಇದು ಬೆಳೆದಂಗೆ ಬೆಳೆದಂಗೆ ನಾವೇನು ಮಾಡ್ತೀವಿ, ಕಟ್ ಮಾಡಿ ಇದನ್ನೆಲ್ಲ ಗೊಬ್ಬರವನ್ನು ಮಾಡ್ತೀವಿ. ಸೊ ಈ ಹಸಿರೆಲೆ ಗೊಬ್ಬರ ಕೆ ಜಿ ಅಂದರೆ ಸುಮಾರು ನಮ್ಗೆ ಒಂದು ಐನೂರಿಂದ ಎಂಟುನೂರು ಗಿಡ ನಮ್ಮಲ್ಲಿದೆ ಅಂದರೆ ಪ್ರತಿ ವರ್ಷ ನಮಗೆ ಪುಕ್ಕಟೆಯಾಗಿ ಹೇಳ್ಬೋದು ಒಂದು ಹತ್ತರಿಂದ ಹದಿನೈದು ಟನ್ನು ಹಸಿರೆಲೆ ಗೊಬ್ಬರ ಉಚಿತವಾಗಿ ಸಿಗುತ್ತೆ ಒಂದು ಎಕರೆಗೆ.
<laughs> ನೋಡಿ ಸ್ನೇಹಿತರೆ,
ನೋಡಿ ಈಗ ಅದ್ರ ಹತ್ತರಿಂದ ಹದಿನೈದು ಟನ್ ಗೊಬ್ಬರಕ್ಕೆ ಎಷ್ಟು ವ್ಯಾಲ್ಯೂ ಇದೆ, ಬೆಲೆ ಹಾಂ ಸಿಕ್ಕಾಪಟ್ಟೆ ಇದೆ.
ಹಾಂ, ಸಿಕ್ಕಾಪಟ್ಟೆ ಸರ್.
ಹಂಗಾಗಿ ನಾವೇ ಫ್ರೀಯಾಗಿ ಅಂತ ಹೇಳ್ಬೋದು ಉತ್ಪನ್ನವನ್ನು ರೆಡಿ ಮಾಡ್ಕೋಬೋದು. ಇದು ಸ್ವಲ್ಪ ನಿಲ್ಲೋವರೆಗೂ ನೀರು ಬೇಕಷ್ಟೇ, ಅದಾದಮೇಲೆ ಏನು ಜಾಸ್ತಿ ನೀರನ್ನು ತಗೊಂಡು ಬೆಳೆಯುವಂಥ ಬೆಳೆ ಇದಾಗಿರಲ್ಲ. ಆಮೇಲೆ ಇದನ್ನು ಬೆಳೆಸೋದ್ರಿಂದ ನಿಮಗೆ ಆ ಸುತ್ತಮುತ್ತಲೇ ಇರುವಂಥ ಯಾವುದೇ ತೆಂಗಾಗಿರಲಿ ಅಡಿಕೆ ಆಗಿರಲಿ ಎಲ್ಲ ಬೇರುಗಳಿಗೂ ಕೂಡ ನೈಟ್ರೋಜನ್ನ ಒದಗಿಸ್ಕೊಡುತ್ತೆ. ಇದು ನೈಟ್ರೋಜನ್ನ ಡಿವೈಡ್ ಮಾಡಿ ಅದಕ್ಕೆ ಬೇಕಾಗಿರುವಂಥ ರೀತಿಲಿ ಗಿಡಗಳಿಗೆ ಒದಗಿಸ್ಕೊಡೋದ್ರಿಂದ ಬೆಳವಣಿಗೆ ಚೆನ್ನಾಗಾಗತ್ತೆ. ಮತ್ತು ಇದನ್ನು ನಾವು ಕಡಿದು ನೆಲಕ್ಕೆ ಮಲ್ಚಿಂಗ್ ರೀತಿ ಹಾಕೋದ್ರಿಂದ ನಮಗೆ ಅಲ್ಲಿ ಹ್ಯೂಮಸ್ ಕಂಟೆಂಟ್ ಕ್ರಿಯೇಟ್ ಆಗಿ ಮಣ್ಣು ಫಲವತ್ತತೆ ಹೆಚ್ಚಿಗೆ ಆಗ್ತದೆ. ಈಗ ದ್ವಿದಳ ಧಾನ್ಯಗಳು ಅದು ಇದು ಹಾಕಿ ಎಲ್ಲ ರೋಟ್ರಿ ಓಡಿಸ್ತೀವಿ, ಅದೆಲ್ಲ ಮಾಡೋ ಅವಶ್ಯಕತೆನೇ ಇರಲ್ಲ.
ಹೌದು.
ಆಮೇಲೆ ಇದು ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಇದರಲ್ಲಿ ಪ್ರಮುಖವಾಗಿ ನಾವು ನೋಡಬೇಕಾಗಿರುವಂಥದ್ದು ಜಾಸ್ತಿಯಾಗಿ ನಮಗೆ ಗಿಡದ ಸಂಖ್ಯೆ ಬಯೋಮಾಸ್ ಅನ್ನೋದು ಇನ್ಕ್ರೀಸ್ ಆದಾಗ ನಮಗೆ ಉನ್ನತವಾಗಿ ಇದನ್ನು ಕಲ್ಚರ್ ಅನ್ನೋರು ಮಾಡಿ ಹಾಕ್ಬೋದು. ಈಗ ನೀವು ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು, ರೈತರಿಗೆ ಅಂತಲೇ ಕೆಲವರು ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಈಗ ನೋಡಿ ಸಡನ್ನಾಗಿ ನೀವು ನಾನು ಮೆಣಸು ಬೆಳಿಬೇಕು ಅನ್ನೋರು ಇದನ್ನು ನೆಟ್ಟು ಒಂದು ಐದಾರು ತಿಂಗಳು ಒಳಗಡೆನೆ ನೀವು ಮೆಣಸನ್ನು ನಾಟಿ ಮಾಡ್ಬೋದು.
ಓಹೋ. ಹಾಂ ಹಾಂ
ಸೊ ಹಂಗಾಗಿನೂ ನಮ್ಮ ಹತ್ರ ನಿಮಗೆ ಗ್ಲಿರಿಸಿಡಿಯ ಗಿಡಗಳು ಸಿಗುತ್ತೆ ನಮ್ಮ ಹತ್ರ. ಅದನ್ನು ಬೇಕಾದ್ರೆ ನಾವು ಬೀಜದಿಂದ ಗಿಡ ಮಾಡಲ್ಲ, ನಿಮಗೆ ಸ್ಟೆಮ್ಮಿಂದನೇ ಬಲ್ತಂಥ ಸೆಲೆಕ್ಟೆಡ್ ಸ್ಟೆಮ್ಗಳನ್ನ ಯೂಸ್ ಮಾಡಿ ಗಿಡ ಮಾಡ್ತೀವಿ.
ಹಾಂ
ಸೊ ಸ್ಟೆಮ್ಗೂ ಮತ್ತು ಗಿಡ ಬೀಜಕ್ಕೂ ಏನು ಡಿಫ್ರೆನ್ಸ್ ಅಂತ ನೀವು ಕೇಳ್ಬೋದು. ಬೀಜದಲ್ಲಿ ಮಾಡಿರೋಂಥ ಗಿಡಗಳು ಸ್ವಲ್ಪ ಹೆವಿ ಸೆನ್ಸಿಟಿವ್ ಇರ್ತದೆ, ಮತ್ತು ಅದಕ್ಕೆ ಬಂದರೂ ಬರುತ್ತೆ, ಕೆಲವು ಟೈಮಲ್ಲಿ ಬರಲ್ಲ. ಆಮೇಲೆ ಅದು ಬೆಳವಣಿಗೆ ನಿಧಾನ ಇರುತ್ತೆ.
ಹಾಂ
ಸ್ಟೆಮ್ಮಲ್ಲಿ ಮಾಡಿದವಾದರೆ ರೆಸಿಸ್ಟೆನ್ಸ್ ಚೆನ್ನಾಗಿರುತ್ತೆ, ಮತ್ತು ಹೊಂದಾಣಿಕೆ ಚೆನ್ನಾಗಾಗುತ್ತೆ, ಗಿಡದ ಬೆಳವಣಿಗೆ ಮತ್ತು ಫಲವತ್ತತೆ ಚೆನ್ನಾಗಿರೋದ್ರಿಂದ ಬೇಗ ಗಿಡ ಬರುತ್ತೆ. ಸೊ ಈಗ ನಮ್ಮ ಹತ್ರ ಪೆಪ್ಪರ್ ತಗೊಳ್ಳೋವಂಥವ್ರಿಗೆ ಖಾಲಿ ಜಮೀನಲ್ಲಿ ಪೆಪ್ಪರ್ ಬೆಳಿತೀನಿ ಸರ್, ನನಗೆ ಈಗ ಗೊಬ್ಬರವನ್ನು ಕೊಂಡು ತರೋಕ್ಕಾಗಲ್ಲ ಈಚೆಯಿಂದ ಅನ್ನೋರು, ಈಗ ನೋಡಿ ನೀವು ಲೈವ್ ಆಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾವು ಎಲ್ಲ ಒಂದು ಹತ್ತತ್ತಡಿ ಅಂತರಕ್ಕೆ ಗ್ಲಿರಿಸೀಡಿಯಾವನ್ನು ಹಾಕಿದ್ದೀವಿ, ಅದಕ್ಕೇ ನಾವು ಶೇಡ್ ನೆಟ್ಟನ್ನು ಕಟ್ಟಿ ಬೇಲಿಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲ ನಾನು ಒಂದು ಒಂದು ಅಥವಾ ಎರಡಡಿಗೆ ಎರಡಡಿಗೆ ಒಂದು ಹಾಕಿದ್ರು ಕೂಡ ಲೈವ್ ಫೆನ್ಸಿಂಗ್ ಅನ್ನೋದು ಕ್ರಿಯೇಟ್ ಆಗುತ್ತೆ.
ಇಲ್ಲಿ ಈ ಥರ ಆಗಿದೆ ನೋಡಿ.
ನೀವು ಇಲ್ಲಾಂದರೆ ಹತ್ತತ್ತಡಿ ಭಾಗದಲ್ಲಿ ಹತ್ತತ್ತಡಿ ಅಂತರಕ್ಕೆ ಹಾಕ್ಕೊಂಡು ಅದಕ್ಕೆ ತಂತಿ ಬೇಲಿ ಆಗಿರ್ಬೋದು, ಶೇಡ್ ನೆಟ್ ಆಗಿರ್ಬೋದು, ಈ ಥರ ಬೆಳೆಸ್ಕೋಬೋದು. ಮತ್ತು ಇದು ತುಕ್ಕಿಡಿಯಲ್ಲ, ಮತ್ತು ಜಾಸ್ತಿ ಬಾಳಿಕೆ ಬರುತ್ತೆ, ಅಥವಾ ಏನೇ ಯಾವುದೇ ಒಂದು ಗಾಳಿ ಬೀಸಲಿ ಏನೇ ಬೀಸಲಿ ಭದ್ರವಾಗಿ ನೆಲೆಯೂರಿ ನಿಂತಿರ್ತದೆ. ಆ ಕಾರಣದಿಂದ ಆರಾಮಾಗಿ ನೀವು ಬರೀ ನಾವು ತೋಟದ ಮಧ್ಯದಲ್ಲಿ ಬೇಡ, ಒಂದು ಒಂದೊಂದು ಅಡಿ ಎರಡು ಅಡಿಗೆ ಒಂದು ಐನೂರು ಗಿಡ ಕೂರಿಸ್ಕೊಬಿಟ್ರೆ ನಾವು ಇವತ್ತು ನಾನ್ನೂರಿಂದ ಐನೂರು ನಮಗೆ ಹತ್ತು ಟನ್ನು ಹಸಿರೆಲೆ ಗೊಬ್ಬರ ಸಿಗುತ್ತೆ ಬರೀ ಬೇಲಿಯಿಂದನೇ.
ಹಾಂ, ಅಂದರೆ ನೀವು ಈಗ ಈ ಪ್ಲ್ಯಾಂಟ್ ಏನು ಹೇಳ್ತಿದ್ದೀರಾ, ನ್ಯಾಚುರಲಿ ಗೊಬ್ಬರ ಸಿಗುತ್ತೆ.
ಹೌದೌದು,
ಗೊಬ್ಬರ ಸಿಗೋದ್ರ ಜೊತೆಗೆ ನೈಟ್ರೋಜನ್ ಆಗುತ್ತೆ.
ಫಿಕ್ಸ್. ಹೌದೌದು,
ಅಂದ್ರೆ ನಮ್ಮ ಒಳಗಡೆ ಹಾಕಿರೋ ಗಿಡಕ್ಕೂ ಏನು ಗಾಳಿ ಜಾಸ್ತಿ ಬಡಿಯಲ್ಲ, ತುಂಬಾ ಇದನ್ನು ಒಳ್ಳೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ.
ಹೌದೌದು. ಹ್ಞೂ ಹ್ಞೂ ಆಮೇಲೆ ನಿಮಗಿದು ಫಸ್ಟ್ ಲೇಯರ್ ಬ್ಯಾರಿಯರ್ ಅಂತ ಕರಿತೀವಿ, ಡಿಫೆನ್ಸ್ ಬ್ಯಾರಿಯರ್. ಈಗ ಒಂಥರ ಯುದ್ಧ ಸೈನಿಕರು ಹೆಂಗೆ ನಿಂತಿರ್ತಾರೆ, ಏನೋ ಆಯುಧ ಸನ್ನದ್ಧರಾಗಿ, ಇದು ಅಷ್ಟೇ ನಿಮಗೆ ಬರುವಂಥ ರೇಡಿಯೇಷನ್ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಎಲ್ಲವನ್ನು ತಡೆಯುತ್ತದೆ. ಮತ್ತು ಒಳಗಡೆ ಒಳಗಡೆ ಇರುವಂಥ ಬೆಳೆಗಳಿಗೆ ಒಂದು ಪ್ರೊಟೆಕ್ಷನ್ನ ಕೊಡ್ತದೆ. ಮತ್ತು ಇದರಲ್ಲಿ ಇದನ್ನು ನೀವು ಗೊಬ್ಬರನಾರು ಮಾಡಾಕ್ಬೋದು, ಅದೇ ರೀತಿ ಮಲ್ಚಿಂಗ್ ಮಾಡ್ಬೋದು. ಈಗ ನೋಡಿ, ಈ ಸೊಪ್ಪನ್ನು ಹಸ ಹಸು ಅಥವಾ ಎಮ್ಮೆ ತಿಂದು ಅದರಿಂದ ಬರೋ ವೇಸ್ಟನ್ನು ಹಾಕೋ ಬದಲು ಡೈರೆಕ್ಟಾಗಿ ಇದನ್ನೇ ಹಾಕ್ಬೋದು. ಇದನ್ನು ನೇರ ಏನು ಹಂಡ್ರೆಡ್ ಪರ್ಸೆಂಟು ಇದರಲ್ಲಿ ಏನು ನ್ಯೂಟ್ರಿಯೆಂಟ್ ಇರುತ್ತೆ ಅದು ಡೈರೆಕ್ಟಾಗಿ ಮಣ್ಣಿಗೆ ಸಿಗ್ತಾ ಹೋಗುತ್ತದೆ. ಮಣ್ಣಲ್ಲಿ ಫಲವತ್ತತೆ ಹೆಚ್ಚೋದ್ರಿಂದ ಎರೆಹುಳುಗಳ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ.
ಹ್ಮ್ ಹೌದು.
ನೋಡಿ, ಒಂದು ವಿಷಯ ಬೆಳಕು ನಿಮಗೆ ಒಂದು ಎರೆಹುಳ ತನ್ನ ಗಾತ್ರದ ಮೂರು ಪಟ್ಟು ಒಂದು ದಿನಕ್ಕೆ ಗೊಬ್ಬರವನ್ನು ಉತ್ಪತ್ತಿ ಮಾಡ್ತದೆ.
ಓಹೋ,
ಸೊ ನಿಮಗೆ ಒಂದು ನಾವು ಆವರೇಜಾಗಿ ಕ್ಯಾಲ್ಕುಲೇಟ್ ಮಾಡೋಣ, ಒಂದು ಎರೆಹುಳ ಐವತ್ತು ಗ್ರಾಮ್ ಇದೆ ಅಂತ ತಿಳ್ಕೊಳ್ಳಿ, ಅದು ಒಂದು ದಿನಕ್ಕೆ ನೂರೈವತ್ತು ಗ್ರಾಮು ಗೊಬ್ಬರವನ್ನು ಉತ್ಪತ್ತಿ ಮಾಡ್ತದೆ.
ಹೌದು
ನಿಮಗೆ ಒಂದು ಸಾವಿರ ಒಂದು ಲಕ್ಷ ಹುಳುಗಳಿದೆ ಅಂದರೆ ಒಂದು ಒಂದೂವರೆ ಟನ್ನು, ಎರಡು ಟನ್ನು, ಐದು ಟನ್ನು ವರ್ಷಕ್ಕೆ ಎಷ್ಟಾಯಿತು?
ಹೌದು, ಸಿಕ್ಕಾಪಟ್ಟೆ.
ಒಂದು ದಿನದಲ್ಲಿ ಅದರ ಮೂರರಷ್ಟು ಅಂದರೆ ನಮಗೆ ಒಂದು ಒಂದು ಲಕ್ಷ ಹುಳುಗಳಿದ್ರೆ ಒಂದೂವರೆ ಟನ್ನು ಒಂದು ದಿನಕ್ಕೆ ಗೊಬ್ಬರ ಉತ್ಪತ್ತಿ ಆಗುತ್ತೆ.
ಹ್ಮ್ ಹ್ಮ್ ಹೌದು
ಸೊ ಹಂಗಾಗಿ ನೋಡಿ, ಒಂದು ಮಾಡುವಂಥ ನಾವು ಸಣ್ಣ ಕೆಲಸ ಎಷ್ಟೆಷ್ಟು ಒಂಥರ ದಾರಿಯನ್ನು ಮಾಡಿಕೊಡುತ್ತೆ ಅಂತ. ಹಾಗಾಗಿ ಆಮೇಲೆ ಭೂಮಿಯಲ್ಲಿ ಹೋಲ್ಗಳಾದಾಗ ನೋಡಿ, ಈಗ ಅದು ಈ ಈ ಕಡೆ ಒಂದು ಎರೆಹುಳಿನ ವಿಶೇಷತೆ ಏನಂದರೆ ಒಂದು ಹೋಲಲ್ಲಿ ಕೆಳಗಡೆ ಹೋದರೆ ಅದು ಬೇರೆ ಹೋಲಿಂದ ಮೇಲ್ಗಡೆ ಬರುತ್ತೆ.
ಹೌದು ಹೌದು.
ಹಾಗಾಗಿ ಲಕ್ಷಾಂತರ ನಿಮಗೆ ಎರೆಹುಳುಗಳಿದ್ದಾಗ ಲಕ್ಷಾಂತರ ಹೋಲ್ಗಳು ಆಗುತ್ತೆ. ಆಗ ನಮಗೆ ವೆಂಟಿಲೇಷನ್, ಗಾಳಿ ಚೆನ್ನಾಗಾಡುತ್ತೆ, ಬಿದ್ದಂಥ ಮಳೆ ನೀರು ಬೇಗ ಪ ಜಾಸ್ತಿ ಪ್ರಮಾಣದಲ್ಲಿ ಈ ಇಂಗುವಿಕೆ ಆಗುತ್ತೆ.
ಹ್ಮ್ ಹ್ಮ್
ಆಗ ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತದೆ, ನೀರು ನಿಲ್ಲಲ್ಲ, ಬೆಳೆಗಳಿಗೆ ಬೇರು ಕೊಳೆಯಲ್ಲ, ಬೇರಿಗೆ ಬೇಕಾದಂಥ ನೆಮಿಟೋಡ್ಸ್ ಫಾರ್ಮೇಷನ್ ಆಗಲ್ಲ. ಯಾಕೆಂದರೆ ಉಸಿರುಗಟ್ಟಂಗೆ ಆಗುತ್ತೆ. ನಾವು ರೋಟ್ ರೋಡಿಸ್ಬಿಟ್ಟಾಗ ಅದು ಭೂಮಿ ಮೇಲೆ ನೀವು ಉಡಿಯಾಗುತ್ತೆ ಅಂತ ತಿಳ್ಕೊಬೋದು. ರೋಟ್ರು ಬ್ಲೇಡಿಂಗ್ ರೊಟೇಷನ್ ಆಗುತ್ತಲ್ಲ, ಒನ್ ರೇಡಿಯಸ್ ರೊಟೇಷನ್ ಆದಾಗ ಅದು ಮ ಒಳಗಡೆ ಒಂದು ಅರ್ಧ ಅಡಿ ಮಟ್ಟದಲ್ಲಿ ಮಣ್ಣನ್ನು ಗಟ್ಟಿ ಮಾಡುತ್ತೆ.
ಹಾಂ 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 ಹಾಂ
ಆಗ ನಿಮ್ಗೇನಾಗುತ್ತೆ, ಅಲ್ಲಿ ಭೂಮಿ ಭಾಳ ಗಟ್ಟಿ ಆಗಿಬಿಡುತ್ತೆ, ಬಿರುಕ್ಬಿಡುತ್ತೆ ನೀರು ಬಿಟ್ಟಾಗ.
ಹ್ಮ್ ಹ್ಮ್
ಈ ಥರ ಎಲ್ಲ ಆಗುತ್ತೆ. ಹಂಗಾಗಿ ರೋಟ್ರ್ ಓಡಿಸೋ ಬದಲು ಈ ಥರ ಗಿಡಗಳನ್ನ ಹಾಕ್ಕೊಳ್ಳಿ, ಸುತ್ತ ಮಲ್ಚಿಂಗ್ ಮಾಡ್ಕೊಳ್ಳಿ, ಗೊಬ್ಬರ ಕ್ರಿಯೇಟ್ ಮಾಡ್ಕೊಳ್ಳಿ, ಮತ್ತು ನೀವು ನಾಟಿ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಹಂಗೆ ಬಿಡುವಂಥದ್ದಿಲ್ಲ, ಇದಕ್ಕೆ ನಿಮಗೆ ಇದು ವೆನಿಲಾ ಹಬ್ಬಿಸ್ಬೋದು, ಮತ್ತು ಇದು ಏನು ಕಾಳುಮೆಣಸು ಹಬ್ಬಿಸ್ಬೋದು.
ಹ್ಮ್ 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 ಹಾಂ
ಸೊ ಈಗ ಈ ಕಾಳುಮೆಣಸು ಹಬ್ಸಿದ್ರೆ ಒಂದು ಗಿಡದಲ್ಲಿ ಏನಿಲ್ಲ ಅಂದರೆ ಐನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಆದಾಯ ತೊಗೋಬೋದು ನಾವು.
ಸರಿ ಸರಿ.
ಈ ಥರ ಪ್ರತಿಯೊಂದು ಆಲ್ ಇನ್ ಒನ್ ಕೆಲಸ ಇದೆ. ಮತ್ತು ನೀವು ಅಡಿಕೆ ಮಧ್ಯೆ ಹಾಕೋಬೋದು ನೆರಳಿಗೆ, ಅಥವಾ ಯಾವುದೇ ಏಲಕ್ಕಿ ಬೆಳೀತಾ ಇದ್ದೀರಾ ಇದನ್ನು ಬೆಳೆದ್ಬಿಟ್ಟು ಅದ್ರ ಮಧ್ಯೆ ನೆರಳಿಗೆ ಅಂತ ಇದು ಹಾಕೋಬೋದು.
ಹ್ಮ್ ಹ್ಮ್
ಮತ್ತು ಇದರಿಂದ ಮೂರು ಬ್ಯಾಚು ಸೊಪ್ಪು ಸಿಗುತ್ತೆ ಒಂದು ಒಂದು ವರ್ಷದಲ್ಲಿ.
ಓಹೋ.
ಸೊ ಎರಡರಿಂದ ಮೂರು ಸರಿ ಗೊಬ್ಬರ ಸಿಗುತ್ತೆ ನನಗೆ.
ಹಾಂ
ಸೊ ಅದನ್ನು ಈಗ ಬೆಳೆದು ಬೆಳೆದಂತ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಬೆಳೆದಿರುವಂಥ ಸ್ಟೆಮ್ಗಳನ್ನ ಕಟ್ ಮಾಡಿ ನಾವೇನು ಮಾಡ್ತೀವಿ, ಗೊಬ್ಬರ ಹಾಕೋತೀವಿ. ಚೆನ್ನಾಗಿ ಬಲ್ತಿರೋಂಥ ಇದನ್ನು ಗಿಡ ಮಾಡಿ ಕೊಡ್ತೀವಿ ಬೇಕು ಅಂದವ್ರಿಗೆ.
ಅನ್ ಅಂದರೆ ನಮಗೆ ಈ ಗಿಡದಿಂದ ಜೀರೋ ಪರ್ಸೆಂಟ್ ವೇಸ್ಟೇಜ್.
ಹಾಂ, ಝೀರೋ ಪರ್ಸೆಂಟು.
ಇದ್ರದ್ದು ಏನು ಬಂದಿರ್ತಾರೆ ಗೊಬ್ಬರ ಹಾಕ್ತೀರಾ, ಇದೇನು ಕಾಂಡ ಇರುತ್ತಲ್ಲ ಇದು ಮಾಡ್ತೀರಾ?
ಹೌದು, ಮಲ್ಚಿಂಗ್ ಇದಕ್ಕೆ ಗಿಡ ಗಿಡ ಮಾಡಿ ಕೊಡ್ತೀವಿ.
ಹಾಂ ಹಾಂ
ಸೊ ಆ ಕಾರಣದಿಂದ ನೀವು ಹತ್ರದಲ್ಲಿ ಸಿಕ್ಕಿದ್ರೆ ಮ ದಯವಿಟ್ಟು ಇದನ್ನು ಫೆನ್ಸಿಂಗ್ ಆಗಿ ಯೂಸ್ ಮಾಡ್ಕೊಳ್ಳಿ.
ಹ್ಞೂ
ಈಗ ನೀವು ಒಂದು ನೋಡಿ, ಈಗ ಫೆನ್ಸಿಂಗ್ ಬೇಲಿ ಹಾಕ್ತೀನಿ ಅಂದರೆ ಒಂದು ಲಕ್ಷ ಎರಡು ಲಕ್ಷ ಖರ್ಚಾಗುತ್ತೆ ಒಂದು ಎಕರೆ ಕರೆಕ್ಟಾಗಿ ಇವತ್ತು.
ಹೌದು. ಹಾಂ
ಆಮೇಲೆ ಅದು ನಿಮಗೆ ಲಾಂಗ್ ಲೈಫ್ ಬರೋಲ್ಲ.
ಹಾಂ
ಅದ್ರ ಬದಲು ಇದು ಹಾಕೊಂಡ್ರೆ ನಿಮಗೆ ಫ್ರೀಯಾಗಿ ಲಕ್ಷಾಂತರ ರೂಪಾಯಿ ವರ್ಷಕ್ಕೆ ಲಾಭ. ಹೆಂಗೆ ಅಂದರೆ ಗೊಬ್ಬರದಿಂದ ಹತ್ತು ಟನ್ ಗೊಬ್ಬರ ಹದಿನೈದು ಟನ್ ಗೊಬ್ಬರ ಸಿಗುತ್ತೆ.
ಹಾಂ
ಮತ್ತು ಫೆನ್ಸಿಂಗ್ ಆಗಿ ಲೈವ್ ಆಗಿ ಕೆಲಸ ಮಾಡುತ್ತೆ, ಮತ್ತು ರೇಡಿಯೇಷನ್ನ ಅಫೆಕ್ಟ್ ಮಾ ಕಂಟ್ರೋಲ್ ಮಾಡುತ್ತೆ.
ಹ್ಞೂ
ಯಾಕೆಂದರೆ ನೋಡಿ ಬೇಲಿ ನಾವು ಈಗ ನೋಡಿ ಅದು ಮರ ಎಲ್ಲ ಹದಿನೈದು ಅಡಿವರೆಗೂ ಬೆಳೆದಿದೆ, ಇಪ್ಪತ್ತು ಅಡಿವರೆಗೂ ಬೆಳೆದಿದೆ.
ಹಾಂ
ಸೊ ಹದಿನೈದು ಇಪ್ಪತ್ತು ಅಡಿವರೆಗೂ ನಾವು ಬೇಲಿ ಹಾಕೋಕ್ಕಾಗತ್ತಾ?
ಹಾಂ ಹಾಂ
ಹಾಕಿದ್ರೂ ಅದು ಐದು ಲಕ್ಷ ಹತ್ತು ಲಕ್ಷ ನಮಗೆ ಅದೇ ಖರ್ಚಾಗುತ್ತೆ.
ಹಾಂ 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 ಹೌದು.
ನೋಡಿ ಕಾಣಿಸ್ತಾ ಇರ್ಬೋದು ಅಲ್ಲಿ ಇವೆಲ್ಲ. ಸೊ ಇದೆಲ್ಲ ನೋಡ್ತಾ ಇರ್ಬೋದು. ಆ ಥರ ಹಂಗಾಗಿ ನಿಮಗೆ ಬೇಲಿದು ಖರ್ಚು ಉಳಿತದೆ, ಮತ್ತು ಗೊಬ್ಬರನೂ ಅದೇ ಆಗುತ್ತೆ. ಆಲ್ ಇನ್ ಒನ್ನು ಇದು ಇರೋದ್ರಿಂದ ಎಲ್ಲಿದೆ ಇದು ಅದು ಜಾಗ ಪಾವನ ಆಗುತ್ತೆ ಗಂಗೆ ಥರ.
ಹಾಂ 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 ಹಾಂ
ಸೊ ಮತ್ತು ನಿಮಗೆ ಆಮೇಲೆ ಹ್ಯೂಮಸ್ ಕಂಟೆಂಟ್ ಕ್ರಿಯೇಟ್ ಆಗೋದ್ರಿಂದ ನೀವು ಯಾವುದೇ ರೀತಿ ಈಗ ನೋಡಿ ಸರ್ಕಾರಿ ಗೊಬ್ಬರಗಳು ನೀವು ಹೇಳ್ದಂಗೆ ಎಷ್ಟು ಸುರಿತೀವಿ ದುಡ್ಡನ್ನು, ಮೈಕ್ರೋ ನ್ಯೂಟ್ರಿಯೆಂಟು ಯಾವುದು ಅವೆಲ್ಲ ಈ ಒಂದು ಗಿಡ ಒದಗಿಸುತ್ತೆ.
ಹಾಂ ಹ್ಞೂ
ಓವರಾಲ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಏನು ಒಂದು ಮಣ್ಣಿಗೆ ಒಂದು ಗಿಡಕ್ಕೆ ನ್ಯೂಟ್ರಿಷನ್ ಬೇಕು ಎಲ್ಲವನ್ನು ಈ ಒಂದು ಗ್ಲಿರಿಸೀಡಿಯಾ ಗಿಡ ನಮಗೆ ಕೊಡುತ್ತೆ. ಆ ಕಾರಣದಿಂದ ಬೇಲಿಗಳಲ್ಲಾಗಿರ್ಬೋದು ಅಥವಾ ಹೊಲದ ಮಧ್ಯದಲ್ಲಿ ಜಾಗ ಎಲ್ಲಿದೆ ಅಲ್ಲಿ ಯಾವತ್ತೂ ಖಾಲಿ ಬಿಡೋಕ್ಕೆ ಹೋಗ್ಬೇಡಿ, ಗ್ಲಿರಿಸೀಡಿಯಾವನ್ನು ಹಾಕೊಳ್ಳಿ. ನಮ್ಮ ಹತ್ರ ಗಿಡಗಳು ಎಲ್ಲ ಸಿಗುತ್ತೆ. ಬಗ್ಗೆ ಉಪಯೋಗ ತಿಳ್ಕೊಳ್ಳಿ ಫಸ್ಟು, ಏನು ಎತ್ತಾದರೂ. ಮತ್ತು ಹಸಿರೆಲೆ ಗೊಬ್ಬರ ಈಗ ನೋಡಿ ಒಂದು ಟ್ಯಾಕ್ಟ್ರ್ ಗೊಬ್ಬರ ಇವತ್ತು ಐದು ಸಾವಿರ ಆರು ಸಾವಿರ ಮೇಲಿದೆ.
ಸಿಕ್ಕಾಪಟ್ಟೆ ಸರ್ ಇವತ್ತು.
ಆ ಥರ ಒಂದು ಹತ್ತು ಟ್ಯಾಕ್ಟ್ರು ಹದಿನೈದು ಟ್ಯಾಕ್ಟ್ರ್ ಗೊಬ್ಬರ ಅಂದರೆ ಐವತ್ತು ಸಾವಿರ ಲಕ್ಷ ರೂಪಾಯಿ ದುಡ್ಡಾಗುತ್ತೆ.
ಹಾಂ ನ್ಯಾಚುರಲ್ ಆಗಿ ಬಂದ್ಬಿಡುತ್ತಲ್ಲ.
ನ್ಯಾಚುರಲ್ ಆಗಿ ಬರುತ್ತೆ. ಆಮೇಲೆ ಎಲ್ಲೂ ಕೊಂಡಂಗಿಲ್ಲ.
ಹೌದು.
ಸೊ ಈಗ ಬಾಡಿಗೆ ಕೊಟ್ಟಂಗಿಲ್ಲ, ಇದು ಮಾಡೋಂಗಿಲ್ಲ. ಆಮೇಲೆ ಪ್ರತಿ ವರ್ಷ ಬರುತ್ತೆ, ಒಂದು ವರ್ಷ ಅಂತಲ್ಲ.
ಹಾಂ
ಇದಾಮೇಲೆ ಇದು ಹೆಂಗೆ ಅಂದರೆ ನೀವು ನೋಡಿ ಇದನ್ನು ಕಟ್ ಮಾಡಿ ಒಂದು ತೆಗ್ರ ಅಲ್ಲಿಂದನೇ ಬೇರ್ ಬಿಡುತ್ತೆ.
ಬಿಟ್ಬಿಡುತ್ತೆ.
ಸೊ ಹಂಗಾಗಿ ಇದೊಂಥರ ಸಾವಿಲ್ಲದ ಗಿಡ ಅಂತ ಹೇಳ್ಬೋದು, ಸಾವಿಲ್ಲದ ರೈತನ ಆದಾಯ ಇದೊಂದು.
ಹಾಂ
ಹೆಂಗೆ ಅಂದರೆ ಹ್ಞೂ ಕಾಮಧೇನು ಕಲ್ಪವೃಕ್ಷ.
ರೈತರ ಪಾಲಿನ ಕಾಮಧೇನು ಕಲ್ಪವೃಕ್ಷ.
ಕಾಮಧೇನು ಅಂದರೆ ಕೇಳಿದ್ದೆಲ್ಲ ಹೆಂಗೆ ಕೊಡ್ತಾ ಇರ್ತದೆ, ಇದು ಹಂಗೇನೆ.
ಹಾಂ
ನಿಮಗೆ ಎರೆಹುಳು ಫಸ್ಟ್ ರೈತನ ಸ್ನೇಹಿ ಆದರೆ ಎರಡನೇದು ರೈತನ ಸ್ನೇಹಿ ಇದು.
ಹಾಂ ಹಾಂ
ಇದು ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ ಅಷ್ಟೇ. ಎಲ್ಲ ಥರ ಪರ್ಪಸ್ಗೆ ಯೂಸ್ ಆಗುತ್ತೆ. ಮತ್ತು ಗಟ್ಟಿನೂ ಇರುತ್ತೆ, ಸ್ಟೆಮ್ ಇದೇನು ಕಳಪೆ ಇರಲ್ಲ ನಿಮಗೆ.
ಹೌದೌದು.
ಏನು ಮುರಿದೋಗುತ್ತೆ ಬಿದೋಗುತ್ತೆ ನುಗ್ಗೆ ಥರ ಕಳಪೆ ಇರಲ್ಲ ನಿಮಗೆ. ಎಲ್ಲ ಥರ ಗಟ್ಟಿ ಇರ್ತದೆ. ಕಾಳುಮೆಣ್ಸು ಹಬ್ಬಿಸ್ಕೋಬೋದು, ಬೇರೆ ಥರ ವೆನಿಲ್ಲ ಹಬ್ಬಿಸ್ಕೋಬೋದು, ಯಾವುದೇ ಥರ ಇಲ್ಲ ಚಪ್ರ ಹಾಕೋಬೋದು, ಗುಡಿಸ್ಲು ಹಾಕೋಬೋದು.
ಸಿಕ್ಕಾಪಟ್ಟೆ ಗಟ್ಟಿ ಸ್ಟ್ರಾಂಗ್ ಇದೆ.
ಗಟ್ಟಿನೂ ಇರುತ್ತೆ, ಸ್ಟ್ರಾಂಗು ಇರುತ್ತೆ, ಲಾಂಗ್ ಲೈಫು ಬರುತ್ತೆ.
ಹಾಂ
ಆ ಕಾರಣದಿಂದ ರೈತರು ಇದ್ರ ಬಗ್ಗೆ ಸಂಪೂರ್ಣ ಇದನ್ನು ಯಾರೂ ದಯವಿಟ್ಟು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲರೂ ಎಷ್ಟೆಷ್ಟಾಗುತ್ತೆ ಒಂದು ಹತ್ತು ಗಿಡ ಐವತ್ತು ಗಿಡ ಹಾಕೊಳ್ಳಿ, ಒಳ್ಳೆ ಗೊಬ್ಬರ ರೆಡಿ ಮಾಡ್ಕೊಳ್ಳಿ, ಮಣ್ಣಿನ ಫಲವತ್ತತೆ ಹೆಚ್ಚಿಸಿ, ಸರ್ಕಾರಿ ಗೊಬ್ಬರಗಳನ್ನ ಜಾಸ್ತಿ ಸುರಿದು ಹಾಳು ಮಾಡ್ಕೋಬೇಡಿ. ಮತ್ತು ನಿಮಗೆ ಗಿಡಗಳು ಬೇಕು ಅಥವಾ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮನ್ನು ಕರೆ ಮಾಡಿ ಸಂಪರ್ಕಿಸಿ, ವಿಸಿಟ್ ಮಾಡಿ, ಮಾಹಿತಿ ತಿಳ್ಕೊಳ್ಳಿ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಮ್ಮದು ಇದಾಗಿತ್ತು glycidia ಅನ್ನೋ ಒಂದು ಪ್ಲ್ಯಾಂಟು ಅಥವಾ ಗಿಡ ಯಾವ ರೀತಿಯಾಗಿ ರೈತರಿಗೆ ಹೆಲ್ಪ್ ಆಗುತ್ತೆ. ಸೊ ಇದೇ ರೀತಿಯಾಗಿ ನಿಮ್ಗೆ ಏನಾರ ಡೌಟ್ ಇತ್ತು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸರ್ದು ಒಂದು ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ. ಸೊ ಈ ಒಂದು ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಒಂದು ಸಂಕ್ಷಿಪ್ತವಾಗಿ ಗ್ಲೈಸಿಡಿಯಾದ ಒಂದು ವಿಷಯ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.